ಹಾಯ್, ನಮಸ್ಕಾರ. ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು Dasara ದಲ್ಲಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗುವುದೇ ಒಂದು ದೊಡ್ಡ ಗೌರವ. ಎಲ್ಲ ಆನೆಗಳಿಗೆ ಅಂಬಾರಿಯನ್ನ ಹೊರುವಂಥ ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ಕೇವಲ ಒಂದೇ ಒಂದು ಆನೆಗೆ ಮಾತ್ರ ಅವಕಾಶ ಸಿಗುತ್ತೆ. ಈಗ ಅಭಿಮನ್ಯುಗೆ 58 ವರ್ಷ. ಇನ್ನು 2 ವರ್ಷ ಆದಮೇಲೆ ಅಭಿಮನ್ಯು ತನ್ನ ಜವಾಬ್ದಾರಿಯಿಂದ ನಿವೃತ್ತಿ ಆಗ್ತಾನೆ. ಇಲ್ಲಿ ಅಭಿಮನ್ಯುವಿನ ಉತ್ತರಾಧಿಕಾರಿ ಅಂತ ಮಹೇಂದ್ರ ಮತ್ತೆ ಧನಂಜಯನನ್ನ ಜನ ಐಡೆಂಟಿಫೈ ಮಾಡಿದ್ರು. ಸೊ ಪ್ರತಿಯೊಂದು ಅಭಿಮಾನಿಗಳಾಗಿರ್ಬೋದು ಅಥವಾ ಅಂಬಾರಿ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರ ನಿರ್ಧಾರ ಏನಾಗಿತ್ತು ಅಂತಂದ್ರೆ, ಇಲ್ಲ ಮಹೇಂದ್ರ ಅಥವಾ ಧನಂಜಯನ ನಡುವೆ ಅಂಬಾರಿ ಹೊರುವ ಸ್ಥಾನಕ್ಕಾಗಿ ಒಂದು ಪೈಪೋಟಿ ನಡಿಬೋದು ಅಂತ ತಿಳಿದಿದ್ರು. ಆದರೆ ಈಗ ಆ ಒಂದು ಕಾಂಪಿಟೇಷನ್ಗೆ ಮತ್ತೊಬ್ಬ ಎಂಟ್ರಿ ಆಗಿದ್ದಾನೆ. ಅವನು ಎಂಟ್ರಿ ಆದಾಗ್ನಿಂದ ಇಲ್ಲಿ ಕಾಂಪಿಟೇಷನ್ ಅಂತಕ್ಕಂಥದ್ದು ಒಂದು ಟ್ರಯಾಂಗಲ್ ಶೇಪ್ ಪಡೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಅವನು ಯಾರು ಅಲ್ಲ, ಮಿಸ್ಟರ್ ಏಕಲವ್ಯ. ಸ್ನೇಹಿತರೆ, ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಧನಂಜಯ, ಮಹೇಂದ್ರ ಹಾಗೆ ಏಕಲವ್ಯ ಆನೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಯಾವ ಆನೆಗೆ ಅಂಬಾರಿಯನ್ನು ಹೊರ್ತಕ್ಕಂಥ ಅವಕಾಶಗಳು ತುಂಬ ಹೆಚ್ಚಿದೆ ಅನ್ನೋದ್ರ ಬಗ್ಗೆನೂ ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಇದು ಆ್ಯಕ್ಚುಲಿ ಮೇಲ್ನೋಟಕ್ಕೆ ಕಾಂಪಿಟೇಷನ್ ಅಲ್ಲದೇ ಇರ್ಬೋದು, ಆದರೆ ಒಳ ಅರ್ಥದಲ್ಲಿ ಇದು 100% ಕಾಂಪಿಟೇಷನ್. ಸೊ ಇಲ್ಲಿ ಧನಂಜಯ ಸುಮಾರು 5 ವರ್ಷಗಳಿಂದ ವಿಶ್ವವಿಖ್ಯಾತ ಮೈಸೂರು Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಇನ್ನು ಅದೇ ರೀತಿಯಾಗಿ ಮಹೇಂದ್ರ ಕಳೆದ 3 ವರ್ಷಗಳಿಂದ Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಮತ್ತೆ ಏಕಲವ್ಯ ಇದೇ ಮೊದಲ ಬಾರಿಗೆ ವಿಶ್ವವಿಖ್ಯಾತ ಮೈಸೂರು Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಮೊದಲಿಗೆ ಏಕಲವ್ಯನ ಬಗ್ಗೆ ಮಾತಾಡ್ತೀನಿ. ಏಕಲವ್ಯ ಇದೇ ಮೊದಲ ಬಾರಿಗೆ ವಿಶ್ವವಿಖ್ಯಾತ ಮೈಸೂರು Dasara ದಲ್ಲಿ ಭಾಗಿಯಾಗಿದ್ದಾನೆ. ಇವನ ವಯಸ್ಸು 39 ವರ್ಷ. ಇವನ ಎತ್ತರ 2.83 ಮೀಟರ್, ಅಂದರೆ 9 ಅಡಿ 4 ಇಂಚು. ಇವನ ತೂಕ 4730 kg. ಇವನ ಮುಖದ ಲಕ್ಷಣ, ದಂತಗಳು, ಹಣೆಯ ಭಾಗ, ಬೆನ್ನಿನ ಮೇಲ್ಭಾಗ ಎಲ್ಲವೂ ಸಹ ಒಂದು Dasara ಹಾಗೆ ಅಂಬಾರಿ ಆನೆ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅರ್ಹತೆ ಅನ್ನೋದು ಕೂಡ ಇದೆ. ಸೊ ಇವನನ್ನು ಕ್ಯಾಪ್ಚರ್ ಮಾಡಿ 2.5 ವರ್ಷದಲ್ಲಿ Dasara ಗೆ ಬಂದಿದ್ದಾನೆ ಅಂತಂದರೆ ಸೊ ಇವನ ಒಂದು ಮೆಚುರಿಟಿಯನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಟ್ ಪ್ರೆಸೆಂಟ್ ನಾನು ಏಕಲವ್ಯನನ್ನು ನೋಡಿದ ಪ್ರಕಾರ ಸೊ ಏಕಲವ್ಯನಿಗೆ ಏನಾದರೂ ನೆಗೆಟಿವ್ ಇದೆ ಅಂತಂದರೆ ಅವನ ಬೆನ್ನಿನ ಮೇಲ್ಭಾಗ. ಯಾಕೆ ಅಂತಂದರೆ ನಾವು ಸಾಮಾನ್ಯವಾಗಿ ಏಕಲವ್ಯ ತುಂಬ ಚೆನ್ನಾಗಿರ್ತಕ್ಕಂಥ ಆನೆ. ಸೊ ಅವನ ದಂತಗಳಾಗಿರ್ಬೋದು, ಎಸ್ಪೆಷಲಿ ಹಣೆಯ ಭಾಗ. ಸೊ ನಿಜವಾಗ್ಲೂ ಹೇಳ್ತೀನಿ, ದೇವರೇ ಭೂಮಿಗೆ ಬಂದಿರೋ ಥರ ಇದೆ, ಅಷ್ಟು ಚೆನ್ನಾಗಿದ್ದಾನೆ ಅವನು. ಸೊ ಅವನಿಗೆ ಅದು ಹೇಳಿದ್ನಲ್ಲ, ಆ ಬೆನ್ನಿನ ಮೇಲ್ಭಾಗ ಸ್ವಲ್ಪ ಉಬ್ಬಿದೆ. ಅದರ ಅರ್ಥ ಏನು ಅಂತಂದರೆ ಅವನು ಇನ್ನೊಂದು 2 ವರ್ಷದಲ್ಲಿ ಸೊ ಇನ್ನೂ ತೂಕ ಹೆಚ್ಚಾಗಬೇಕು. ಅಟ್ ಪ್ರೆಸೆಂಟ್ ಈಗ 4730 kg ಇದ್ದಾನೆ. ಅವನ ವೆಯ್ಟ್ ಏನಾದರೂ ಒಂದು 5000 ಆಯಿತು ಅಂತಂದರೆ ಆ ಬೆನ್ನೇನಿದೆಯಲ್ಲ ಅದು ಸ್ವಲ್ಪ ಫ್ಲಾಟ್ ಆಗುತ್ತೆ. ಆಗ ಅವನಿಗೆ ಅಂಬಾರಿಯನ್ನು ಹೊರ್ತಕ್ಕಂಥ ಚಾನ್ಸಸ್ಸು ತುಂಬ ಇದೆ. ಅಂದರೆ ಇನ್ನು ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಸಲ್ಲಿ ಇರ್ತಕ್ಕಂಥವನು ಯಾರು ಅಂತಂದರೆ ಧನಂಜಯ. ಇಲ್ಲಿ 1 2 3 ಅಂತಕ್ಕಂಥದ್ದು ಜಸ್ಟ್ ನಂಬರ್ಸ್ ಮಾತ್ರ. ಎಲ್ಲ ಆನೆಗಳಿಗೂ ಕೂಡ ಈಕ್ವಲ್ ಆಗಿರ್ತಕ್ಕಂಥ ಒಂದು ಆಪರ್ಚುನಿಟಿ ಇದೆ. ಸ್ನೇಹಿತರೆ, ಧನಂಜಯ ಕಳೆದ 5 ವರ್ಷಗಳಿಂದ ವಿಶ್ವವಿಖ್ಯಾತ ಮೈಸೂರು Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಇವನ ಎತ್ತರ 2.83 ಮೀಟರ್, ತೂಕ ಬಂದು 5150 kg. ಹಾಗೆ ಮುಖದ ಲಕ್ಷಣ, ಹಣೆಯ ಭಾಗ, ಹಾಗೆ ಬೆನ್ನಿನ ಮೇಲ್ಭಾಗ ಎಲ್ಲ ಆನೆಗಳಿಗಿಂತ ತುಂಬ ಚೆನ್ನಾಗಿದೆ. ಸೊ ಧನಂಜಯ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ಆನೆ. ಹಾಗೆ ಇವನ ಬಗ್ಗೆ ಇರ್ತಕ್ಕಂಥ ಒಂದು ಸ್ಮಾಲ್ ನೆಗೆಟಿವ್ ಏನು ಅಂತಂದರೆ ಲೆಗ್ ಮೂಮೆಂಟ್ ಅನ್ನೋದು ತುಂಬ ಇದೆ ಅಂತಕ್ಕಂಥದ್ದು. ತುಂಬ ಮೀನ್ಸ್ ಅಷ್ಟಲ್ಲ, ಸ್ವಲ್ಪ ಲೈಟಾಗಿ ಲೆಗ್ ಮೂಮೆಂಟ್ ಅನ್ನೋದು ತುಂಬಾ ಇದೆ, ಸ್ಟೇಬಲ್ ಇಲ್ಲ, ಕದಲ್ತಾ ಇರ್ತಾನೆ ಅಂತಕ್ಕಂಥ ಒಂದು ನೆಗೆಟಿವಿಟಿ ಬಿಟ್ಟರೆ ಸೊ ಧನಂಜಯ ತುಂಬ ಶಾಂತ ಸ್ವಭಾವದ ಆನೆ, ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ. ಹಾಗೆ ಎತ್ತರ ಕೂಡ ತುಂಬ ಇದ್ದಾನೆ, ತೂಕ 5150 kg, ಮತ್ತು Dasara ದಲ್ಲಿ ಭಾಗಿಯಾಗಿರ್ತಕ್ಕಂಥ ಅನುಭವ ತುಂಬ ಹೆಚ್ಚಿದೆ. ಮೇಲಾಗಿ Dasara ದಲ್ಲಿ ಪಟ್ಟದ ಆನೆಯಾಗಿದ್ದಾನೆ ಅಂತಂದರೆ ಅವನು ಎಲ್ಲ ಆ್ಯಂಗಲಲ್ಲೂ ಕೂಡ ಅಂಬಾರಿಯನ್ನು ಹೊರೋದಕ್ಕೆ ಫಿಟ್ ಆ್ಯಂಡ್ ಫೈನ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಎಸ್ಪೆಷಲಿ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ಮುಖದ ಲಕ್ಷಣ, ದಂತಗಳು ಎಲ್ಲವೂ ಸಹ ಚೆನ್ನಾಗಿದೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಥರ್ಡ್ ಪ್ಲೇಸಲ್ಲಿ ಇರ್ತಕ್ಕಂಥವನು ಯಾರು ಅಂತಂದರೆ ಮಹೇಂದ್ರ. ಸ್ನೇಹಿತರೆ, ನಾನು ಇಷ್ಟು ದಿನ ನೋಡಿರ್ತಕ್ಕಂಥ ಆನೆಗಳಲ್ಲಿ the most stable elephant ಯಾವುದು ಅಂತಂದರೆ ಮಹೇಂದ್ರ. ಆ್ಯಕ್ಚುಲಿ ನಾನು ಮಹೇಂದ್ರನನ್ನು 2 ಸರಿ ನಾನು ನೋಡಿದ್ದೀನಿ. ಈಗ ನಿಂತಿದ್ದಾನೆ ಅಂತಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಅದೇ ಥರ ನಿಂತಿರ್ತಾನೆ, ಒಂದು ಚೂರು ಕದಲೋದಿಲ್ಲ, ಮೆದಲೋದಿಲ್ಲ.
ಸೊ ಇವನು ಕೂಡ 2.83 ಮೀಟರ್ ಎತ್ತರ ಇದ್ದಾನೆ. ವಯಸ್ಸು ಬಂದು 42 ವರ್ಷ. ತೂಕ ಒಂದು 4700ರಿಂದ 4900 kg ಇದ್ದಾನೆ. ಇವನು 3 ವರ್ಷಗಳಿಂದ Dasara ದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಹಾಗೆ ಶ್ರೀರಂಗಪಟ್ಟಣ ಮತ್ತೆ ಗ್ರಾಮೀಣ Dasara ದಲ್ಲಿ ಭಾಗಿಯಾಗಿ ಅಲ್ಲಿ ಮರದ ಅಂಬಾರಿಯನ್ನು ಹೊತ್ತು ಸೈ ಅನ್ಸ್ಕೊಂಡಿದ್ದಾನೆ. ಮಹೇಂದ್ರ ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿರ್ತಕ್ಕಂಥ ಆನೆ. ಸೊ ಏಕಲವ್ಯ ಎಷ್ಟು ಚೆನ್ನಾಗಿದ್ದಾನೋ, ಧನಂಜಯ ಎಷ್ಟು ಚೆನ್ನಾಗಿದ್ದಾನೋ, ನಮ್ಮ ಮಹೇಂದ್ರ ಕೂಡ ಅಷ್ಟೇ ಚೆನ್ನಾಗಿದ್ದಾನೆ. ಅವನ ಮುಖದ ಲಕ್ಷಣ ವಾವ್. ಸೊ ಸ್ವಲ್ಪ ನೆಗೆಟಿವ್ ಏನು ಅಂತಂದ್ರೆ, ಆನೆಸ್ಟಾಗಿ ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ದಂತ ಸೈಡ್ ಇದೆ, ಅದು ಬಿಟ್ಟರೆ ಸೊ ರಿಮೈನಿಂಗ್ ಎಲ್ಲ ಆ್ಯಂಗಲಲ್ಲೂ ಮಹೇಂದ್ರನು ಕೂಡ one of the strongest contender of 26 of the career. ಸ್ನೇಹಿತರೆ, ಅದರ ಅರ್ಥ ಏನು ಅಂತಂದ್ರೆ 2026ರ Dasara ದಲ್ಲಿ ಅಂಬಾರಿಯನ್ನು ಹೊರೋದಕ್ಕೆ ಸೊ ನಾನು ಕೂಡ ಸ್ಟ್ರಾಂಗ್ ಕಂಟೆಂಡರ್ ಅಂತ ಇಲ್ಲಿ ಮಹೇಂದ್ರ ಕೂಡ ಹೇಳ್ತಾ ಇದ್ದಾನೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಈ ಮೂರು ಕೂಡ ನಮ್ಮ ಆನೆಗಳೇ. ಇಲ್ಲಿ ಧನಂಜಯನಿಗೆ ಏನು ಅಡ್ವಾಂಟೇಜ್ ಅಪ್ಪ ಅಂತಂದ್ರೆ ಅವನಿಗೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಇದೆ Dasara ದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹಾಗೆ ಮಹೇಂದ್ರನಿಗೆ ಏನು ಅಡ್ವಾಂಟೇಜ್ ಅಂತಂದ್ರೆ ಅವನ ಒಂದು ಕ್ಯಾರೆಕ್ಟರ್ ಸ್ಟೆಬಿಲಿಟಿ. ಸೊ ನಿಂತ ಅಂತಂದ್ರೆ ಕದಲೋದಿಲ್ಲ, ಮೆದಲೋದಿಲ್ಲ, ಅಷ್ಟು ಕ್ವೈಟ್ ಅಂಡ್ ಕಾಮ್ ಇರ್ತಾನೆ. ಇನ್ನು ಏಕಲವ್ಯನಿಗೆ ಇರತಕ್ಕಂಥ ಅಡ್ವಾಂಟೇಜ್ ಏನು ಅಂತಂದ್ರೆ ಅವನ ಬ್ಯೂಟಿ. ಸ್ನೇಹಿತರೆ, ತುಂಬ ಚೆನ್ನಾಗಿರ್ತಕ್ಕಂಥ ಆನೆ. ಒಟ್ಟಿನಲ್ಲಿ ಒಂದೇ ಮಾತು ಹೇಳೋದು, ಸೊ ಎಲ್ಲ ಆನೆಗಳು ಕೂಡ ನಮ್ಮವೇ. ಏಕಲವ್ಯ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಮತ್ತು ಮಹೇಂದ್ರ ಆಗಿರ್ಬೋದು. ಆ ದೇವರು ಯಾರಿಗೆ ಅವಕಾಶ ಕೊಡ್ತಾನೋ ವೆಯ್ಟ್ ಮಾಡಿ ನೋಡೋಣ. ಜಸ್ಟ್ ಇದೊಂದು ಕ್ಯಾಶುವಲ್ ಇನ್ಫಾರ್ಮೇಷನ್ ವಿಡಿಯೋ ಅಷ್ಟೇ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಸೊ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.